ಕಲ್ಲ ಮನಸ್ಸು ಮಾಡಿ ಮೆಲ್ಲಕ್ಕ ದಾಟಿದ್ರು ಬಾರಮತಿ ಬಾಗಿಲ.
ಪಾರ್ವತಿ ಬಾಗಿಲ
ಏಳ್ತಲೆ ಸಣ್ಣರು ಸತ್ತಾಗ ನಮಸಿದ್ರು ಮಾಡಪ್ಪ ನಮ್ಮ ಕಾವಲ.
ಸಿದ್ದಾಗ ನಮಿಸಿದ್ರು ಮಾಡ ಅಮ್ಮ ಕಾವಲ.
ಏ ಕಲ್ಲ ಮನಸ್ಸು ಮಾಡಿ ಮೆಲ್ಲಕ್ಕ ದಾಟಿದ್ರು ಬಾರಮತಿ ಬಾಗಿಲ.
ಪಾರ್ವತಿ ಬಾಗಿಲ
ಏಳ್ತಲೆ ಸಣ್ಣರು ಸತ್ತಾಗ ನಮಸಿದ್ರು ಮಾಡಪ್ಪ ನಮ್ಮ
ಮಾಡಪ್ಪ ನಮ್ಮ ಕಾವಲ.
ಪಾರ್ವತಿ ಗೌಡಿಗೆ ತೇರ್ಮತಿ ಅರಸಕ್ಕೆ ಆಯ್ತು ಯಾರ ಪಾಲ.
ಏ ಪಾರ್ವತಿ ಅರಸಿಗೆ ತೇರ್ಮತಿ ಗೌಡಿಗೆ ಆಯ್ತು ಯಾರ ಪಾಲ.
ಏ ಪಾರ್ವತಿ ಗೌಡಿಗೆ ತೇರ್ಮತಿ ಅರಸಕ್ಕೆ ಆಯ್ತು ಯಾರ
ಆಯ್ತು ಯಾರ ಪಾಲ.
ಏ ಅರಸಕ್ಕೆ ಮಾಡವರು ಆರನ್ನು ಸೇರಿದ್ರು ಯಾಳೆ ಬಂದರು ಆ ಯಾಳೆ ಬಂದ.
ಎಳ್ಳೆ ಬಂದ ಮ್ಯಾಲ, ಎಳ್ಳೆ ಬಂದ ಮ್ಯಾಲ.
ಏ ಪಾರ್ವತಿ ಊರಿಗೆ ಬಾಳ ವರ್ಷಿಗೆ ಬಿದ್ದಾದ ಬರಗಾಲ. ಏಳ್ನೂರು ಕಿಲ್ಲಾರ ಸಲುವಾಗಿ ಗೌಡರ ಗತಿ ಆಗ್ಯದ ಬದಲ.
ಏ ಅಣ್ಣ ತಮ್ಮರು ಚಿಂತೆ ಮಾಡತಾರ ಕೊಂತು ರಾತ್ರಿ ಹಗಲ. ಅಣ್ಣ ತಮ್ಮರು ಚಿಂತೆ ಮಾಡತಾರ ಕೊಂತು ರಾತ್ರಿ ಹಗಲ. ಹಳ್ಳ ಬಾವಿ ನೀರ ಬತ್ತಿ ಹೋಗವು ಉಳದಿಲ್ರ ಕಡೆ ಉಲ್ಲ, ಉಳದಿಲ್ರ ಕಡೆ ಉಲ್ಲ. ಪಾರ್ವತಿ ಊರಿಗೆ ಬಾಳ ದಿವಸ ಬಿದ್ದಿತ್ತು ಬರಗಾಲ. ಏಳುನೂರ ಕೆಲ್ಲಾರ ಸಲುವಾಗಿ ಗೌಡರ್ ಕತ್ತಿ ಆಗ್ಯಾವ ಬದಲ.
ಆ ಕಲ್ಲ ಮನಸ್ಸು ಮಾಡಿ ಮೆಲ್ಲಕ್ಕ ದಾಟಿದ್ರು ಭಾರಮತಿ ಬಾಗಿಲ.
ಪಾರ್ವತಿ ಬಾಗಿಲ
ಏಳು ತಲೆ ಸಣ್ಣರು ಸತ್ತಾಗ ನಮಸಿದ್ರು ಮಾಡಪ್ಪ ನಮ್ಮ ಕಾವಲ.
ಮಾಡಪ್ಪ ನಮ್ಮ ಕಾವಲ.
ಏ ಕಲ್ಲ ಮನಸ್ಸು ಮಾಡಿ ಮೆಲ್ಲಕ್ಕ ದಾಟಿದ್ರು ಬಾರಮತಿ ಬಾಗಿಲ.
ಪಾರ್ವತಿ ಬಾಗಿಲ
ಏಳು ತಲೆ ಸೊನ್ನಾರಿ ಸಿದ್ದಾಗ ನಮಸಿದ್ರು ಮಾಡಪ್ಪ ನಮ್ಮ ಕಾವಲ.
ಮಾಡಪ್ಪ ನಮ್ಮ ಕಾವಲ.
ಪಾರ್ವತಿ ಗೌಡಿಗೆ ತೇರ್ಮತಿ ಅರಸಕ್ಕೆ ಆಯ್ತು ಯಾರ ಪಾಲ.
ಏ ಪಾರ್ವತಿ ಗೌಡಿಗೆ ತೇರ್ಮತಿ ಅರಸಿ ಆಯ್ತು ಯಾರ ಪಾಲ.
ಯಾರು ಸಿಕ್ಕಿ ಮಾಡವರು ಆರನ್ನು ಸೇರಿದ್ರು ಯಾಳೆ ಬಂದ ಮ್ಯಾಲ, ಶಿವನೇ ಯಾಳೆ ಬಂದ ಮ್ಯಾಲ.
ಬಂದ ಮ್ಯಾಲ.
ಆ ಪಾರ್ವತಿ ಊರಿಗೆ ಬಾಳ ವರ್ಷಿಗೆ ಬಿದ್ದಾದ ಬರಗಾಲ. ಏಳುನೂರು ಕಿಲ್ಲರ್ ಸಲುವಾಗಿ ಗೌಡರು ದಿಕ್ಕಾಗ್ಯದ ಬದಲ.
ಏ ಅಣ್ಣ ತಮ್ಮರು ಚಿಂತೆ ಮಾಡತಾರ ಕೊಂತ ರಾತ್ರಿ ಹಗಲ.
ಅಣ್ಣ ತಮ್ಮರು ಚಿಂತೆ ಮಾಡತಾರ ಒಂದು ರಾತ್ರಿ ಹಗಲ. ಹಲ್ಲ ಬಾವಿ ನೀರ ಬತ್ತಿ ಹೋಗ್ಯವು ಉಳದಿಲ್ರಿ ಕಡೆ ಹುಲ್ಲ, ಉಳದಿಲ್ರಿ ಕಡೆ ಹುಲ್ಲ. ಪಾರ್ವತಿ ಊರಿಗೆ ಬಾಳ ದೋಸೆ ಬಿದ್ದತ್ತು ಬರಗಾಲ. ಏಳ್ನೂರ ಕೆಲ್ಲಾರ ಸಲುವಾಗಿ ಗೌಡರ್ ಗತೆ ಆಗ್ಯಾವ ಬದಲ.
ಏ ಅಕ್ಕ ತಂಗ್ಯರಿಗೆ ಅಗಲು ಯಾಳೆದಾಗ ಕಣ್ಣೀರಾಗಿ ಕೆಡಲ.
ಕಣ್ಣೀರಾಗಿ ಕಡಲ.
ಅಮೃತ ಬಾಯಿ ಅರಮನೆಯಾಗ ಇದ್ರು ಮನಸ್ಸಿಗೆ ಸೊಗಸಿಲ್ಲ.
ಮನಸ್ಸಿಗೆ ಸೊಗಸಿಲ್ಲ.
ಏ ಅಕ್ಕ ತಂಗ್ಯರಿಗೆ ಅಗಲು ಯಾಳೆ ಬಂತು ಕಣ್ಣೀರಾಯ್ತ ಕಡಲ.
ಕಡಲ
ಅಮೃತ ಬಾಯಾರ ಮನೆಯಾಗ ಇರುವಂದ್ರ ಮನಸ್ಸಿಗೆ ಸೊಗಸಿಲ್ಲ.
ಸಿಗ ಸೊಗಸಿಲ್ಲ.
ಏ ಕಣಬಾಯಿ ಮಕ್ಕಳಿಗೆ ಕರ್ಕೊಂಡು ನಡೆದಾಳ ಕಿಲ್ಲಾರ ಹಿಂಬಾಲ.
ಏ ಕಣಬಾಯಿ ಮಕ್ಕಳಿಗೆ ಕರ್ಕೊಂಡ ಒಡಲ ಕೆಲ್ಲಾರ ಹಿಂಬಾಲ.
ಆ ಚಕ್ಕನ ಮಾಳಿಗ ರಾಯ ಹೋಗಿ ಕುಂತರು ಶಿವನ ಸಲಗದ ಮ್ಯಾಲ, ಶಿವನ ಸಲಗದ ಮ್ಯಾಲ.
ಸಲಗದ ಮ್ಯಾಲ
ಆ ಭಾರಮತಿ ಊರಿಗೆ ಬಾಳ ವರ್ಷಿಗೆ ಬಿದ್ದಾದ ಬರಗಾಲ.
ಅನುಮತಿ ಊರಿಗೆ ಬರಗಾಲ ದಿವಸಿ ಬಿದ್ದಾದ ಬರಗಾಲ
ಅಲ.
ಏಳ್ನೂರು ಕಿಲ್ಲರ್ ಸಲುವಾಗಿ ಗೌಡರು ದಿಕ್ಕಾಗ್ಯದ ಬದಲ.
ಕಿಲ್ಲಾರ ಸಲುವಾಗಿ
ಏ ಅಣ್ಣ ತಮ್ಮರು ಚಿಂತೆ ಮಾಡತಾರ ಕೊಂತು ರಾತ್ರಿ ಹಗಲ. ಅಣ್ಣ ತಮ್ಮರು ಚಿಂತೆ ಮಾಡತಾರ ಕೊಂತು ರಾತ್ರಿ ಹಗಲ. ಏ ಹಲ್ಲ ಬಾವಿ ನೀರ ಬತ್ತಿ ಹೋಗ್ಯವು ಉಳದಿಲ್ರಿ ಕಡೆ ಹುಲ್ಲ, ಉಳದಿಲ್ರಿ ಕಡೆ ಹುಲ್ಲ. ಪಾರ್ವತಿ ಊರಿಗೆ ಬಾಳ ದಿವಸ ಬಿದ್ದತ್ತು ಬರಗಾಲ. ಏಳ್ನೂರ ಕೆಲ್ಲರ ಸಲುವಾಗಿ ಗೌಡರ್ ಕತೆ ಆಗ್ಯಾವ ಬದಲ.
ಅಣ್ಣ ತಮರು ಕೂಡಿ ಆಕಳ ಹೊಡ್ಕೊಂಡು ಹೋದ್ರು ಸಾಂಗ್ಲಿ ಜಿಲ್ಲಾ.
ಸಾಂಗ್ಲಿ ಜಿಲ್ಲಾ
ದಿನಕ್ಕೊಂದು ಜಿಣಿಗಿ ಇಳಿತಿದ್ದು ಮೇವು ನೀರು ಸಾಕಷ್ಟು ಅನುಕೂಲ.
ಎತ್ತ ಅನುಕೂಲ.
ಅಣ್ಣ ತಮರು ಕೂಡಿ ಆಕಳ ಹೊಡ್ಕೊಂಡು ಹೋದ್ರು ಸಾಂಗ್ಲಿ ಜಿಲ್ಲಾ.
ಆದ್ರೂ ಸಾಂಗ್ಲಿ ಜಿಲ್ಲಾ
ದಿನಕ್ಕೊಂದು ಜಿಣಿಗಿ ಇಳಿತಿದ್ದು ಮೇವು ನೀರು ಸಾಕಷ್ಟು ಅನುಕೂಲ.
ಅನುಕೂಲ.
ಏ ಹೊತ್ತ ಮುಣಗಿದಲ್ಲಿ ಹೊತ್ತಿಗೆ ಹಾಲ ಎಡ್ತಿದ್ರು ಮೀಸಾಲ.
ಏ ಹೊತ್ತ ಮುನಿಗಿದಲ್ಲಿ ಹುತ್ತಿಗೆ ಹಾಲ ಎರಿತಿದ್ರು ಮೀಸಲ.
ಎರದ ಹಾಲಿನಲ್ಲಿ ಕರ್ಸುಂಡಿ ಸಿದ್ದೋಬ ಆಗ್ಯಾನ ಪ್ರಬಲ
ಬಾಲ ದೇವರಾಗಿ ಪ್ರಬಲ.
ಆ ಭಾರಮತಿ ಊರಿಗೆ ಬಾಳ ವರ್ಷಿಗೆ ಬಿದ್ದಾದ ಬರಗಾಲ.
ಅತಿ ಊರಿಗೆ ಬಾಳ ದಿವಸ ಬಿದ್ದಾದ ಬರಗಾಲ.
ಏಳ್ನೂರು ಕಿಲ್ಲರ್ ಸಲುವಾಗಿ ಗೌಡರ ಗತಿಯಾಗ್ಯವು ಬದಲ.
ಕಿಲ್ಲಾರು ತಲುವುದ ಗೌಡರ್
ಏ ಅಣ್ಣ ತಮ್ಮರು ಚಿಂತೆ ಮಾಡತಾರ ಕುಂತು ರಾತ್ರಿ ಹಗಲ. ಅಣ್ಣ ತಮ್ಮರು ಚಿಂತೆ ಮಾಡತಾರ ಕುಂತು ರಾತ್ರಿ ಹಗಲ. ಏ ಹಳ್ಳ ಬಾವಿ ನೀರ ಬತ್ತಿ ಹೋಗ್ಯವು ಉಳದಿಲ್ರ ಕಡಿವಲ್ಲ, ಉಳದಿಲ್ರ ಕಡಿವಲ್ಲ.
ಉಳದಿಲ್ಲ ಇಡಿವುಲ್ಲ.
ಪಾರ್ವತಿ ಊರಿಗೆ ಬಿದ್ದತ್ತು ಬರಗಾಲ.
ಊರಿಗೆ ಬಾಳ ದಿವಸ ಬಿದ್ದಾದ ಬರಗಾಲ.
ಏಳು
ಏಳ್ನೂರು ಕಿಲ್ಲಾರ ತಲುವುದ ಗೌಡರ್ ಅಯ್ಯದಗಾಲ.
ಏ ಮೇಲ ನಾಡದಾಗ ಹಾಲ ಸಾಗರದಡಿ ಮುನ್ನುವಳ್ಳಿ ರಂಗಲಾಲ ಎಂಬ ಜಾಗದಾಗ ಸಿದ್ದರಾಯ ದೇವರ್ ಬಂದಿಟ್ಟು ಬಲಗಾಲ.
ನಾಡದಾಗ ಹಾಲ ಸಾಗರದಡಿ ಮುಣುವೋಳಿ ಎಂಬ ಜಾಗ ನೋಡಿ
ಏ ಮೇಲ ನಾಡದಾಗ ಹಾಲ ಸಾಗರ ಮುನ್ನುವಳ್ಳಿ ರಂಗಲಾಲ ಎಂಬ ಜಾಗದಾಗ ಸಿದ್ದರಾಯ ದೇವರ್ ಬಂದಿಟ್ಟು ಬಲಗಾಲ.
ಮೇಲನಾಡದಾಗ ಹಾಲ ಸಾಗರದಡಿ ಮುಣುವೋಳಿ ರಂಗಲಾಲ.
ಜನವಾಡ ಸತ್ಯನ ಜಾನ ಕವಿ ಹಾಲ್ ಬರದ ಹೊಸ ಚಾಲ.
ಜನವಾಡ ಸತ್ಯನ ಜವದ ಕವಿದನ್ ಬರದ ಹೊಸ ಚಾಲ.
ಏ ಮಧುರ ಕಂಠ ಮಾದೇವ ಹಾಡಿದರ ಕೋಗಿದಂಗ ಕೋಗಿಲ, ಆ ಕೋಗಿದಂಗ
ಕಂಠ ಧ್ವನಿ ಮಾದೇವ ಹಾಡಾವ ಕೋಗಿದಂಗ ಕೋಗಿಲ,
ಕೋಗಿಲಂಗ ಕೋಗಿಲ.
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 ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತ,
ಪಾರ್ವತಿ ಊರಿಗೆ ಹೋದರ ಬಡಿತಾರ,
ಒಟ್ಟ ಮನೆಗೆ ಹೋಗಿ ನೆತ್ತ ಮಾಡತಿ ಸಂಸಾರ.
ಮನೆಗೆ ಹೋಗಿ ನೆತ್ತಾಗ ಮಾಡತಿ ಸಂಸಾರ. ಅಣ್ಣ ತಮ್ಮರು ಚಿಂತೆ ಮಾಡ್ತಾರ
ಮಾಡತಾರ ಕುಂತ ರಾತ್ರಿ ಹಗಲ. ಅಣ್ಣ ತಮ್ಮರು ಚಿಂತೆ ಕುಂತ
ಚಿಂತೆ ಮಾಡತಾರ ಕುಂತ ರಾತ್ರಿ ಹಗಲ. ಹಳ್ಳ ಬಾವಿ ನೀರ ಬತ್ತಿ ಹೋಗ್ಯವು ಉಳದಿಲ್ರ ಕಡಿವಲ್ಲ.
ಎಲ್ಲ ನೀರಿನ ಬಾತಿ ಹೋಗ್ಯಾವು, ಉಳದಿಲ್ಲ ಇಡಿವುಲ್ಲ.
ಆ
ಪಾರ್ವತಿ ಊರಿಗೆ
ಹೀಗೆ ಬಾಳ ದಿವಸಕ್ಕೆ ಬಿದ್ದ ಬರಗಾಲ.
ದೇವರಾಯಗೆಲ್ಲಾರ ತಲುವುದ ಗೌಡರ್ ಆಗದ ಬರಗಾಲ.
ಏ ಮೇಲ ನಾಡದಾಗ ಹಾಲ ಸಾಗರದಡಿ ಜನವಾಡ ರಂಗಲಾಲ ಎಂಬ ಜಾಗದಾಗ ಬೀರನ ದೇವ ಬಂದಿಟ್ಟು ಬಲಗಾಲ.
ನಾಡದಾಗ ಹಾಲ ಸಾಗರದಡಿ ಮುನ್ವಾಡ ರಂಗಲಾಲ ಎಂಬ ಜಾಗ ನೋಡಿ ಗಂಭೀರ ದೇವರ ಬಂದಿಟ್ಟ ಫಲಗಾಲ.
ಮೇಲನಾಡ
ಮೇಲನಾಡದಾಗ ಹಾಲ ಸಾಗರದಡಿ ಜನವಾಡ ರಂಗಲಾಲ ಎಂಬ ಜಾಗ ನೋಡಿ ಗಂಭೀರ ಮಾದೇವ ಸ್ವಾಮಿ ಫಲಗ.
ವಾಡ ರಂಗಲಾಲ ಎಂಬ ಜಾಗದಾಗ ಬಂದಿಟ್ಟು ಬಲಗಾಲ.
ಜನವಾಡ ಸತ್ಯನ ಜನ ಕವಿ ಹಣ ಬರದ ಹೊಸ ಚಾಲ.
ಏ ಜನವಾಡ ಸತ್ಯಣ್ಣ ಜಾನ ಕವಿ ಹಾನ್ ಬರದ ಹೊಸ ಚಾಲ.
ಏ ಮಧುರ ಕಂಠ ಮಹಾದೇವ ಕೋಗಿದಂಗ ಕೋಗಿಲ, ಕೋಗಿದಂಗ ಕೋಗಿಲ.
ಧ್ವನಿ ಮಾದೇವ ಹಾಡವೋ
ಏ ಪಾರ್ವತಿ ಊರಿಗೆ ಬಾಳ ದಿವಸಗೆ ಬಿದ್ದ ಬರಗಾಲ.
ಪಾರ್ವತಿ ಬಾಳ ವರ್ಷಕ್ಕೆ ಬಿದ್ದಾದ ಬರಗಾಲ.
ಏಳುನೂರು ಕೆಲ್ಲಾರ ಸಲುವಾಗಿ ಗೌಡ ಕತೆಯಾಗ್ಯಾವ ಬದಲ.
ಗೌಡರು ದಿಕ್ಕಾಗ್ಯಾವ ಬದಲ.
ಅಣ್ಣ ತಮ್ಮರು ಒಂದ ವಿಚಾರ ಮಾಡದಾತ
ಕೊಂತ ರಾತ್ರಿ ಹಗಲ ಅಣ್ಣ ತಮ್ಮರು ಚಿಂತೆ ಮಾಡತಾರ ಕೊಂತ ರಾತ್ರಿ ಹಗಲ.
ಅಣ್ಣ
ಏ ಹಳ್ಳ ಬಾವಿ ನೀರ ಬತ್ತಿ ಹೋಗ್ಯವು
ಹಳ್ಳ ಬಾವಿ ಬತ್ತಿ ಹೋಗ್ಯವು ಉಳದಿಲ್ಲ ಇಳಿವುಲ್ಲ,
ಉಳದಿಲ್ಲ ಕಡೆ.
ಕಡಿವಲ್ಲ ಉಳದಲ್ರಿ ಕಡಿ
ಇಳಿವುಲ್ಲ. ಸಮಯವರಿಗೆ ಬರಗಾಲ ಬಿತ್ತು
ಬರಗಾಲ. ಏಳ್ನೂರ ಕೆಲ್ಲಾರ
ಎಲ್ಲಾರ ಸಲುವುದ ಗೌಡ ಆಗದು ಗಾಲ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೇಲೆ.
ಮನಗಂಡ ಮದುವೆ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿ ದರ್ಪೀಲೆ.
ನನ್ನ ಗಂಡ ಹಂಗಂತ ನಿನ್ನ ಗಂಡ ಹಿಂಗಂತ ನರಿಯತ್ತಿ ದರ್ಪೇಲೆ.
ಆ ಒಲ್ಲಾಗಿ ಬರಾನ ವಾರ್ನಿಂಗ್ ಊರು ಮಂದಿ ತರ್ಪೀಲೆ.
ಏ ಒಲ್ಲಾಗಿ ಬರಾನ ವಾರ್ನಿಂಗ್ ಮಾಡಿಸಿದಿ ಊರ್ ಮಂದಿ ದರ್ಪೇಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದ ಕೋಲ್ ಒಗದಿ ಕುರಿಪೇಲೆ.
ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದು ಒಗದಿ ಕುರ್ಪೀಲೆ. ಎಷ್ಟ್
ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರನೇನು ಚಂದಂಗ.
ನಿನ್ನ ಮ್ಯಾಗ ಬಾಳೋ
ಆ ಮರ್ಯಾದೆ ಕಳಿಯಾಕ ನಿಂತಾರ ನನಗೆಲ್ಲ ಬಾಳು ತಿಳದಗದ ಸುಮ್ಮನ
ಮರ್ಯಾದೆ ತೆಗಿಯಾಕ ನಿಂತಾರ ನನಗಲ್ಲ ಬಾಳು ತಿನ್ನದಗದ. ಸುಮ್ಮನೆ ಬಿಟ್ಟೆನ ತಿಳದ.
ಏ ಹುಟ್ಟಿದ ಊರಿಗೆ
ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತ್ತಿ ಸಂಸಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ.
ಏ ಅಣ್ಣ ತಮ್ಮರು ಕೂಡಿ ಜಯಂತಿ ಮಾಡತಾರ ಕೂತ ರಾತ್ರಿ ಹಗಲ.
ಕೊಂತ ರಾತ್ರಿ ಹಗಲ ಅಣ್ಣ ತಮ್ಮ ಕುಡಿ ಚಂತೆ ಮಾಡತಾರ ಕೊಂತ ರಾತ್ರಿ ಹಗಲ.
ಅಣ್ಣ ತಮ್ಮರು.
ಹಳ್ಳ ಬಾವಿ ನೀರ ಬತ್ತಿ ಹೋಗ್ಯಾವು ಉಳದಿಲ್ರಿ ಕಡಿವಲ್ಲ, ಉಳದಿಲ್ರಿ ಕಡಿವಲ್ಲ.
ಇಳಿವುಲ್ಲ, ಉಳದಿಲ್ಲ ಇಳಿವುಲ್ಲ.
ಪಾರ್ವತಿ ಊರಿಗೆ ಬಾಳ ದಿವಸಿಗೆ ಬಿದ್ದಿತ್ತು ಬರಗಾಲ. ಏಳುನೂರಕ್ಕೆಲ್ಲರ ಸಲುವಾಗಿ ಗೌಡರ್ ಕತ್ತಿಯಾಗ್ಯಾವು ಬದ.